ನೋಡಿ ಗೆಳೆಯರೆ, ಈ ಮಂಗಳೂರು ಬಂದರಿನಲ್ಲಿ ಎಷ್ಟೋ ಕೂಲಿ ಕಾರ್ಮಿಕರ ದಿನನಿತ್ಯದ ಜೀವನ ನಡೀತದೆ ನೋಡಿ. ಮತ್ತು ಎಷ್ಟೋ ಮೀನುಗಳು ಪದಾರ್ಥಕ್ಕೆ ಎಲ್ಲ ತಗೊಂಡು ಹೋಗ್ತಾರೆ ಇದರಿಂದ. ನೋಡಿ, ಫ್ರೆಶ್ ಆಗಿ ಮೀನು ಸಿಗ್ತದೆ. ಬೆಳಗ್ಗೆ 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 ಬಂದರೆ ಎಲ್ಲರಿಗೆ ಸಹ ಫ್ರೆಶ್ ಆಗಿ ಮೀನು ಸಿಗ್ತದೆ. ನೋಡಿ, ಮಂಗಳೂರು ಬಂದರಿನಲ್ಲಿ ಇದ್ದೇನೆ ನಾನೀಗ, ನಿಮಗೆ ವಿಡಿಯೋ ಮಾಡಿ ತೋರಿಸ್ತಿದ್ದೇನೆ. ನೋಡಿ ಗೆಳೆಯರೆ, ಈಗ ಒಬ್ಬೊಬ್ಬರು ಮೀನನ್ನ ಯಾವ ಥರ ಎಲ್ಲ ಕರೀತಾರೆ ನಿಮಗೆ ತೋರಿಸ್ತೇನೆ ನೋಡಿ. ತೇಡೆ.
150, 150, 120 ರೂಪಾಯಿ, 120 ರೂಪಾಯಿ, 150 ರೂಪಾಯಿ, 120 ರೂಪಾಯಿ, 130 ರೂಪಾಯಿ, 130 ರೂಪಾಯಿ.
ಇನ್ನೊಂದು ಸೈಡ್ ಹೋಗ್ತಿದ್ದೇನೆ. ಮರವಾಯಿ ಮರವಾಯಿಗೆ ಏತಾನ ಕೆಜಿ? ಕೆಜಿಗೆ
ಒಂದು 25.
ಕೆಜಿ 25, ಇದು 50, ಇದು 50. ಮಂಗಳೂರು ಬಂದರಿನಲ್ಲಿ ಸಿಗ್ತದೆ, ಬನ್ನಿ. ಎಷ್ಟೋ ಜನರ ದಿನನಿತ್ಯದ ಜೀವನ ನಡೀತದೆ ಮಂಗಳೂರು ಬಂದರಿನಲ್ಲಿ. ಎಷ್ಟೋ ಜನಗಳಿದ್ದಾರೆ, ದಿನನಿತ್ಯದ ಜೀವನ ನಡೀತಿದೆ ನೋಡಿ ಗೆಳೆಯರೆ. ದಿನನಿತ್ಯದ ಕೆಲಸ ಎಲ್ಲ ಯಾವ ಥರ ಮಾಡ್ತಾರೆ. ಒಬ್ಬೊಬ್ಬರು ಮೀನು ಮಾಡ್ತಾರೆ, ಒಬ್ಬೊಬ್ಬರು ಮೀನು ತಗೊಂಡು ಪದಾರ್ಥ ತಗೊಂಡು ಹೋಗ್ತಾರೆ, ಒಬ್ಬೊಬ್ಬರು ಬಾಕ್ಸ್ ತುಂಬ್ತಾರೆ, ಒಬ್ಬೊಬ್ಬರು ಬಡ್ಡಿ ತುಂಬ್ತಾರೆ, ಎಲ್ಲ ತುಂಬ್ತಾರೆ. ಮೀನುಗಳ ರಾಶಿ ನೋಡಿ ಗೆಳೆಯರೆ, ಮಂಗಳೂರು ಬಂದರಿನಲ್ಲಿ ಒಂದೊಂದು ತರಹದ ಮೀನಿದೆ ನೋಡಿ. ಎಷ್ಟೋ ಯಾವ ಥರ ಮೀನಿದೆ ನೋಡಿ ಗೆಳೆಯರೆ. ಇದು ಚಲ್ಟಿಗೆ ಹಾಕುದೆಲ್ಲ, ಇದು ಮೆಡಿಸಿನ್ ಆ ಥರ ಎಲ್ಲ ಆಗ್ತದೆ. ಇದು ನೋಡಿ, ಸಿಗಡಿಯ ಮರಿ ಎಲ್ಲ, ಸಿಗಡಿ ಮೀನಿದು ಮರಿ ಎಲ್ಲ ನೋಡಿ. ಈ ಮೀನು ಯಾವ ಥರ ಇದಾಕಿದ್ದಾರೆ. ನೋಡಿ ಗೆಳೆಯರೆ, ನಾನೀಗ ಮಂಗಳೂರು ಬಂದರಿನಲ್ಲಿದ್ದೇನೆ. ಮೀನುಗಾರರ ದಿನದ ಕೆಲಸ ನೋಡಿ ಯಾವ ಥರ ಇದೆ, ದಿನನಿತ್ಯದ ಕೆಲಸ ನೋಡಿ. ನೋಡಿ ಗೆಳೆಯರೆ, ಒಂದೊಂದು ಬೋಟಿಗೆ ಒಂದೊಂದು ಥರದ ಮೀನು ಸಿಕ್ಕಿದೆ.
ಕೊರೋನಾ ಫಿಶ್ ಎಲ್ಲ ಇದೆ. ಕೆಲವು ದೊನ್ನೆ ಮೀನು ಅಂದ್ರೆ ಮುಳ್ಳು ಮುಳ್ಳು ಇರ್ತದೆ ಆ ಮೀನಲ್ಲಿ ನೋಡಿ. ಇದೇ ಮೀನು. ಮಂಗಳೂರು ಬಂದರಿನಲ್ಲಿ ಮೀನುಗಳ ರಾಶಿ ನೋಡಿ. ಒಂದು ಮೀನು, ಅರ ಮೀನು, ಆರೋಲ್ದಕ್ಕೆ. ಇದೊಂಥರ ಮೀನು ನೋಡಿ, ಆರೋಲ್ ಮೀನಿನ ಮರಿ, ಆರೋಲ್ ಮೀನಿನ ಮರಿ ನೋಡಿ ಗೆಳೆಯರು. ಇದು ತೊಂದೆ, ಬಲೆಯನ್ನೆಲ್ಲ ಕಟ್ ಮಾಡ್ತದೆ ಇದು, ಬಲೆಯನ್ನೆಲ್ಲ ಕಟ್ ಮಾಡ್ತದೆ. ಬೀಡಿ ಸಿಗರೇಟ್ ಎಲ್ಲ ಎಳಿತದೆ ಈ ಮೀನು ನೋಡಿ. ಮೀನು ನೋಡಿ ಗೆಳೆಯರೆ, ಫುಲ್ ಮುಳ್ಳು ಮುಳ್ಳು ತರ. ಕೊರೋನಾ ಫಿಶ್ ನೋಡಿ, ಕೊರೋನಾ ಫಿಶ್ ಅಂತಾರೆ ಇದಕ್ಕೆ. ಕೊರೋನಾ ಕೊರೋನಾ ಫಿಶ್ ನೋಡಿ ಯಾವ ತರ ಇದೆ ನೋಡಿ ಗೆಳೆಯರೆ, ಕೊರೋನಾ ಫಿಶ್. ಅಲ್ಲಲ್ಲಿ ಕೂತು ಮಾರ್ತಾರೆ ಮೀನನ್ನ. ಬೇಡ ಬೇಡ. ನೋಡಿ ಪಾಂಬೋಲ್ ಮೀನು, ಇದು ಡಿಸ್ಕೋ ಮೀನು ನೋಡಿ. ಇದು ಪಾಂಬೋಲು, ಇದೆಲ್ಲ ಪಾಂಬೋಲ್ ನೋಡಿ ಗೆಳೆಯರೆ, ಮೀನನ್ನು ನೋಡಿ, ಪಾಂಬೋಲ್ ಮೀನು ನೋಡಿ. ನೋಡಿ ಗೆಳೆಯರೆ, ಮೀನನ್ನು ಹೇಗೆ ಮಾರ್ತಾರೆ ನೋಡಿ. ಲೈನು ಲೈನ್ ಮೀನೇ. ಮಾರ್ಕೆಟ್ನಲ್ಲಿ ಮೀನು ನೋಡಿ ಗೆಳೆಯರೆ, ಒಂದೊಂದು ಮೀನಿಗೆ ಒಂದೊಂದು ರೇಟ್ ನೋಡಿ. ಬೂತಾಯಿ, ಕಲ್ಲೂರು, ಬಂಗುಡೆ, ಎಲ್ಲ ತರಹದ ಮೀನು. ಬೊಳಿಂಜಿರು, ಮರುವಾಯಿ, ಅಡಮೀನು, ಇದು ದೊಡ್ಡ ಮರುವಾಯಿ ನೋಡಿ ಗೆಳೆಯರೆ.
ಫುಲ್ಲು ಮೀನೆ. ಬಂಗುಡೆಗೆ ಏತನ? ಬಂಗುಡೆಗೆ ಏತನ?
ಬಂಗುಡೆ 100 ರೂಪಾಯಿ.
100 ರೂಪಾಯಿ ನೋಡಿ ಗೆಳೆಯರು, 100 ರೂಪಾಯಿ. ಈ ಮೀನಿಗೆ 100 ರೂಪಾಯಿ.
ಕೂಡ ವಿಡಿಯೋ ಅನ್ಬರಲ್ಲ.
ಬನ್ನಿ.